ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಮೀನು ಪೌಷ್ಟಿಕಾಂಶಯುಕ್ತ ಆರೋಗ್ಯಕರ ಆಹಾರ ಎಂದೇ ಪರಿಗಣಿಸಲಾಗುತ್ತದೆ. ಅಲ್ಲದೆ ಮೀನನ್ನು ಹಾಗೂ ಮೀನಿನ ಮೌಲ್ಯವರ್ಧಿತ ಪದಾರ್ಥಗಳನ್ನು ಔಷಧಿ ರೂಪದಲ್ಲಿಯೂ ಬಳಸುತ್ತಾರೆ. ಇಷ್ಟೇ ಅಲ್ಲ, ಅಲಂಕಾರಕ್ಕಾಗಿಯೂ ಮೀನುಗಳನ್ನು ಜನರು ಸಾಕುತ್ತಾರೆ. ಹಾಗಾಗಿ ಮೀನು ಸಾಕಣೆ ಒಂದು ಲಾಭದಾಯಕ ಉದ್ದಿಮೆಯಾಗಿದೆ. ಮೀನು ಉತ್ಪಾದನೆ ಉತ್ತೇಜಿಸಲೆಂದು ಸರ್ಕಾರ ಕೂಡ ಮೀನುಗಾರಿಕಾ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರಗಳನ್ನು ಸ್ಥಾಪಿಸಿದೆ. ರಾಜ್ಯದಲ್ಲಿ ಒಟ್ಟು ನಾಲ್ಕು ಕೇಂದ್ರಗಳಿದ್ದು, ಬೆಂಗಳೂರಿನ ಹೆಬ್ಬಾಳದಲ್ಲಿ ಇಂಥ ಸುಸಜ್ಜಿತವಾದ ಕೇಂದ್ರವಿದ್ದು ಮೀನು ಸಾಕಣೆದಾರರಿಗೆ ನಿರಂತರ ಸಹಾಯ ನೀಡುತ್ತಿದೆ.
ಕರ್ನಾಟಕದಲ್ಲಿ ದೇಶದ ಆಲ್ಮೋಸ್ಟು ಹತ್ತರಷ್ಟು ಶೇಕಡ ಹತ್ತರಷ್ಟು ಜಲಸಂಪನ್ಮೂಲಗಳಿವೆ. ಆದರೂ ಕೂಡ ನಮ್ಮ ರಾಜ್ಯದ ಮೀನು ಉತ್ಪತ್ತಿ ಅಷ್ಟಾಗಿ ಹೆಚ್ಚಾಗಿಲ್ಲ. ಮೀನು ಉತ್ಪತ್ತಿಯನ್ನು ಹೆಚ್ಚು ಉತ್ಪಾದಿಸಲು ಮತ್ತು ಉತ್ತೇಜಿಸಲು ನಮ್ಮ ಘನ ಸರ್ಕಾರವು ಎರಡು ಸಾವಿರದ ಐದರಲ್ಲಿ ಕರ್ನಾಟಕ ಪಶುವೈದ್ಯಕೀಯ ಮತ್ತು ಮೀನುಗಾರಿಕೆಯ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿ ಅದರ ಮೂಲ ಅದರ ಅಡಿಯಲ್ಲಿ ಮೀನುಗಾರಿಕಾ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಈ ರೀತಿ ನಮ್ಮ ರಾಜ್ಯದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಕ ಈಗ ನಾಲ್ಕು ಮೀನುಗಾರಿಕಾ ಮತ್ತು ಸಂಶೋಧನಾ ಕೇಂದ್ರಗಳಿವೆ. ಅದರಲ್ಲಿ ಈಗ ಹೆಬ್ಬಾಳ ಮೀನುಗಾರಿಕಾ ಸಂಶೋಧನಾ ಕೇಂದ್ರವು ಭಾಳ ಅತ್ಯಂತ ಪ್ರತಿಷ್ ಪ್ರತಿಷ್ಠಿತ ಕೇಂದ್ರವಾಗಿ ನಮ್ಮ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಮೀನು ಸಾಕಣೆಯಲ್ಲಿ ಮಹತ್ವಪೂರ್ಣವಾದ ಮಣ್ಣು ಮತ್ತು ನೀರಿನ ಪರೀಕ್ಷೆ ಮಾಡಿ ವೈಜ್ಞಾನಿಕ ರೀತಿಯಲ್ಲಿ ಮೀನು ಸಾಕಣೆಗೆ ಒತ್ತು ನೀಡುವುದು, ಎಲ್ಲ ರೀತಿಯ ಮೀನು ಸಾಕಣೆಗೆ ಪ್ರೋತ್ಸಾಹ ನೀಡುವುದು, ಮೀನುಗಾರಿಕೆ ಸಾಕಣೆ ಕುರಿತು ರೈತರಿಗೆ ಮತ್ತು ಸಿಬ್ಬಂದಿಗೆ ಕೂಡ ತರಬೇತಿ ನೀಡುವುದು ಮುಂತಾದವು ಮೀನುಗಾರಿಕಾ ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರದ ಮುಖ್ಯ ಉದ್ದೇಶಗಳಾಗಿವೆ. ರೈತರಿಗೆ ಮೀನು ಮರಿಗಳನ್ನು ಸರಬರಾಜು ಮಾಡುವುದು, ಮೀನು ಆಹಾರದ ಪರಿಷ್ಕರಣೆ, ಮೀನು ರೋಗ ತಪಾಸಣೆ, ಮೀನಿಗೆ ಸಂಬಂಧಿಸಿದ ಅನುವಂಶೀಯತೆ ಕುರಿತ ಅಭ್ಯಾಸ ಮುಂತಾದವು ಹೆಬ್ಬಾಳ ಮೀನುಗಾರಿಕಾ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರದ ಪ್ರಮುಖ ಚಟುವಟಿಕೆಗಳಾಗಿವೆ.
ಇದರ ಮುಖ್ಯ ಉದ್ದೇಶ ಅಂತ ಹೇಳಿದರೆ ಮಿಶ್ರ ಮೀನು ಸಾಕಣೆ ಮತ್ತು ಸಿಹಿ ನೀರು ಸೀಗಡಿ ಸಾಕಣೆ ಬಗ್ಗೆ ಪ್ರದರ್ಶನ ಮಾಡೋದು, ಮತ್ತು ಅಲಂಕಾರಿಕ ಮೀನುಗಳ ಬಗ್ಗೆ ಜೀವನೋಪಾಯವನ್ನು ಕಂಡುಕೊಳ್ಳಲಿಕ್ಕೆ ಮಾರ್ಗವನ್ನು ಸೂಚಿಸೋದು, ಮಣ್ಣು ಮತ್ತು ನೀರು ಪರೀಕ್ಷೆಯನ್ನು ಮಾಡಿಬಿಟ್ಟು ವೈಜ್ಞಾನಿಕ ಮೀನು ಸಾಕಣೆಗೆ ಒಂದು ಒತ್ತನ್ನು ನೀಡುವುದು ಮತ್ತು ಲೇಟೆಸ್ಟ್ ಅಂತ ಹೇಳಿದ್ರೆ ಮೀನುಗಾರಿಕಾ ಚಟುವಟಿಕೆಗಳಲ್ಲಿ ನಡ್ತಕ್ಕಂಥ ಏನು ಬದಲಾವಣೆಗಳಿರ್ತವೆ ಅದನ್ನು ರೈತರಿಗೆ ಮತ್ತು ಆಫೀಸರ್ಸ್ಗಳಿಗೆ ತಿಳಿಸ್ಲಿಕ್ಕೆ ಒಂದು ತರಬೇತಿಯನ್ನು ನೀಡಲಿಕ್ಕೆ ಒಂದು ನಾಲ್ಕು ಉದ್ದೇಶಗಳನ್ನ ಇಟ್ಟುಕೊಂಡು ಈ ಉದ್ದೇಶ ಈ ಒಂದು ಕೇಂದ್ರ ಕಾರ್ಯನಿರ್ವಹಿಸ್ತಿದೆ. ಈ ಕೇಂದ್ರ ಸುಮಾರು ಒಂದು ಇಪ್ಪತ್ತು ಎಕರೆ ಜಮೀನಿನಲ್ಲಿ ಇದೆ. ಇದರಲ್ಲಿ ಸಾಕಷ್ಟು ಎರಡು ಎರಡು ಸ್ಕ್ವೇರ್ ಮೀಟ್ರ್ನಿಂದ ಹಿಡಿದು ಇನ್ನು ಮೂರು ಸಾವಿರ ಸ್ಕ್ವೇರ್ ಮೀಟ್ರ್ ತನಕ ಕೂಡ ವಿಶೇಷ ಪಾಂಡ್ ಹೊಂಡಗಳಿದ್ದಾವೆ. ಮತ್ತು ಇದರಲ್ಲಿ ನಾಲ್ಕು ಲ್ಯಾಬ್ರೋಟ್ರೀಸ್ ಇದ್ದಾವೆ, ಲ್ಯಾಬ್ರೋಟ್ರಿ ಪ್ರಯೋಗಾಲಯಗಳು. ಒಂದು ಮಣ್ಣು ಮತ್ತು ನೀರು ಪರೀಕ್ಷಾ ಪ್ರಯೋಗಾಲಯ, ಇನ್ನೊಂದು ಮೀ ಇದು ಮೀನು ರೋಗ ಪರೀಕ್ಷಾಲಯ ಪತ್ತೆ ಹಚ್ಚುವಿಕೆ ಮತ್ತು ಮೀ ಫಿಶ್ ಜೆನೆಟಿಕ್ಸ್ ಆ್ಯಂಡ್ ಬ್ರೀಡಿಂಗ್ ಅಂತ ಹೇಳ್ತೀವಿ, ಮತ್ತು ಅನುವಂಶಿಕತೆ ಸ್ಟಡಿ ಮಾಡಲಿಕ್ಕೆ ಒಂದು ಇದಿದೆ. ಮತ್ತು ತರಬೇತಿಗೆ ಇರ್ತಕ್ಕಂಥ ವಿಶೇಷವಾದ ಒಂದು ಸವಲತ್ತುಗಳಿದ್ದಾವೆ. ಅಂದರೆ ತರಬೇತಿಗೆ ಬೇಕಾಗಿರ್ತಕ್ಕಂಥ ಒಂದು ಸೆಮಿನಾರ್ ಹಾಲ್ ಆಗಿರ್ಬೋದು ಅಥವಾ ಮತ್ತು ವಸತಿ ಇರ್ಬೋದು, ಇವೆಲ್ಲ ಇದ್ದಾವೆ. ನಮ್ಮ ಇದು ವಿಶೇಷತೆ ಅಂತ ಹೇಳಿದರೆ ನಾವು ಈ ರೆಗ್ಯುಲರಾಗಿ ಈ ಕೇಂದ್ರದಲ್ಲಿ ರೈತರಿಗೋಸ್ಕರ ತರಬೇತಿ ಮಾ ತರಬೇತಿ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇರ್ತೀವಿ ಮತ್ತು ಆಫೀಸರ್ಸ್ಗಳು ಕೂಡ ಕೆನ ತರಬೇತಿ ಕೇಂದ್ರಗಳಿರ್ತೀವಿ. ಮತ್ತು ಎನ್ ಎಫ್ ಡಿ ಬಿ ಅಂದರೆ ರಾಷ್ಟ್ರೀಯ ಮೀನು ಸಂಶೋ ಮೀನು ಅಭಿವೃದ್ಧಿ ನಿಗಮ ಹೈದರಾಬಾದಿನತ್ತೆ, ಅದು ಕೂಡ ಈ ಒಂದು ಸಂಶೋಧನೆ ಕೇಂದ್ರಕ್ಕೆ ಹಣಕಾಸು ನೆರವನ್ನು ನೀಡಿಬಿಟ್ಟು ನಮ್ಮ ಅಮೂರ್ ಕಾರ್ಪ್ ಅಂತೇಳಿ ನಮ್ಮ ಈ ವಿಶ್ವವಿದ್ಯಾಲಯದಲ್ಲಿ ಎರಡು ಸಾವಿರದ ಏಳರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಅಮೂರ್ ಕಾರ್ಪ್ ಮೀನನ್ನು ಅಭಿ ಮತ್ತಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ಹೆಚ್ಚಿನ ಒಂದು ಅನುಸಂಧಾನವನ್ನು ಕೊಟ್ಬಿಟ್ಟು ನಮ್ಮ ವಿಶ್ವ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ನೀಡಿದೆ. ಮತ್ತು ಈ ಕೇಂದ್ರದಲ್ಲಿ ಪ್ರತಿ ವರ್ಷ ನಾವು ಸಾಕಣೆ ಮೀನು ಮರಿಗಳನ್ನು ರೈತರಿಗೆ ವಿತರಣೆ ಮಾಡ್ತೀವಿ. ಸುಮಾರು ಹನ್ನೆರಡರಿಂದ ಹದಿನೈದು ಲಕ್ಷ ಮರಿಗಳನ್ನು ಒಂದು ವರ್ಷಕ್ಕೆ ಮಳೆ ಆಧರಿಸ್ಬಿಟ್ಟು ನಾವು ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಅದಲ್ಲದೆ ಅಲಂಕಾರಿಕ ಮೀನುಗಳನ್ನು ಸಹ ರೈ ಬೇಕಾದಿರ್ತಕ್ಕಂಥ ಅಲಂಕಾರ ಮೀನುಗಳನ್ನೇನು ಇಟ್ಟಿರ್ತಾರಲ್ಲ ಅವ್ರಿಗೆ ಕೂಡ ನಾವು ಸರಬರಾಜು ಮಾಡ್ತೀವಿ. ಇದ್ರ ಬಗ್ಗೆ ಟ್ರೈನಿಂಗ್ ಕೂಡ ಕೊಡ್ತೀವಿ.
ನಮ್ಮಲ್ಲಿ ಸಿಕ್ಕಂಥ ಮರಿಗಳು ರೋಹು, ಕಾಟ್ಲಾ, ಮುರುಗಾಲು, ಗ್ರಾಸ್ ಕಾರ್ಪು, ಸಿಲ್ವರ್ ಕಾರ್ಪು ಇವುಗಳನ್ನ ರ ಮರಿಗೆ ವರ್ಷಕ್ಕೆ ರೈತರಿಗೆ ಒಂದು ಹತ್ತು ಲಕ್ಷದಿಂದ ಹದಿನೈದು ಲಕ್ಷದ ಗಂಟನೂ ಇಲ್ಲಿಂದ ಮಾರಾಟ ಮಾಡ್ತೀವಿ ನಾವು. ಅದನ್ನು ಅವರಿಗೆ ಒಳ್ಳೆಯ ಗುಣಮಟ್ಟದ ಮರಿಗಳನ್ನೇ ಸಾಕಾಣಿಕೆ ಮಾಡಿ ಇಲ್ಲಿಂದನೇ ನಾವು ರೈತರಿಗೆ ಸಾಕಾಣಿಕೆ ಮಾಡಿ ಕೊಡ್ತೀವಿ. ಅದನ್ನು ತಗೊಂಡೋಗಿ ಅವರು ಎಂಟರಿಂದ ಹತ್ತು ತಿಂಗಳಲ್ಲಿ ಮರಿ ಬ ಇದು ಒಂದು ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಗಂಟ ಮೀನು ಅವರಿಗೆ ದಪ್ಪದಾಗಿ ಮತ್ತೆ ಬಂದು ಅವರಿಗೆ ನಮಗೆ ಫೋನ್ಗಳು ಮಾಡ್ತಾರೆ, ಮರಿ ನಿಮ್ಮ ಹತ್ರ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಫೋನ್ ಮಾಡಿ ಮತ್ತೆ ಕೇಳ್ತಾನೆ ಇರ್ತಾರೆ, ಮರಿ ಬೇಕು ಅಂತಲೇ ಕೊಡ್ತಾ ಇರ್ತೀವಿ. ಸಿಟಿ ಮಧ್ಯದಲ್ಲಿರೋದ್ರಿಂದ ಎಲ್ಲ ಅಲಂಕಾರಿಕ ಮೀನುಗಳನ್ನ ಎಲ್ಲ ಅಕ್ವೇರಿಸ್ಟು ಬಂದು ಎಲ್ಲ ಇಲ್ಲಿಂದ ಪರ್ಚೇಸ್ ಮಾಡಿ ತೊಗೊಂಡು ಹೋಗ್ತಾರೆ. ಅವರಿಗೆ ನಾವು ಮಾರ್ಕೆಟ್ ರೇಟಿಗಿಂತ ಕಡಿಮೆ ರೇಟಲ್ಲಿ ನಾವು ಅವ್ರಿಗೆ ಮೀನು ಮರಿನೆಲ್ಲ ಕೊಡ್ತಾ ಇರ್ತೀವಿ, ಯಾಕೆ ಅಲಂಕಾರಿಕ ಮೀನುಗಳನ್ನ. ಸರ್, ಇಲ್ಲಿಂದ ಅಲಂಕಾರಿಕ ಮೀನುಗಳು ನಾವು ಒಂದು ವರ್ಷದಲ್ಲಿ ಐವತ್ತು ಸಾವಿರದಿಂದ ಒಂದು ಲಕ್ಷದ ಗಂಟನೂ ಮಾರಾಟ ಮಾಡ್ತೀವಿ.
ಇದಲ್ಲದೆ ನಮ್ಮ ವಿಶ್ವವಿದ್ಯಾಲಯದ ಈ ಕೇಂದ್ರದಲ್ಲಿ ಸಾಯಿಲ್ ಮತ್ತು ವಾಟರ್ ಅನಾಲಿಸಿಸ್ ಅಂದರೆ ಮಣ್ಣು ಮತ್ತು ನೀರು ಪರೀಕ್ಷೆ ಮಾಡಿಕೊಡ್ತೀವಿ. ಯಾಕಂದರೆ ರೈತರಿಗೆ ಈಗ ವೈಜ್ಞಾನಿಕ ಮೀನು ಸಾಕಣೆ ಮಾಡಬೇಕು ಅಂತಂದರೆ ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನು ಮತ್ತು ವೈಜ್ಞಾನಿಕವಾಗಿ ಅಳವಡಿಸಿಕೊಡೋದಕ್ಕೆ ಒಂದು ಸ ನಾಂದಿ ಆಗುತ್ತೆ. ಹಾಗಾಗಿ ನಾವು ಈ ಸದ್ಯಕ್ಕೆ ಈಗ ನಮ್ಮ ಅಟಾಮಿಕ್ ಅಬ್ಸರ್ವ್ ಸ್ಪೆಕ್ಟ್ರೋಫೋಟೋಮೀಟ್ರು ನಲ್ಲಿ ಇಟ್ಬಿಟ್ಟು ಅಥವಾ ವಾಟರ್ ಕ್ವಾಲಿಟಿಗೆ ಅನಾಲಿಸಿಸ್ ಕಿಟ್ನ ಉಪಯೋಗಿಸ್ಬಿಟ್ಟು ರೈತರಿಗೆ ಆ ಒಂದು ಸವಲತ್ತು. ಇದಲ್ದಲೇ ವಿವಿಧ ಇಲಾಖೆಗಳಿಂದ ಬರ್ತಕ್ಕಂಥ ಮತ್ತು ವಿವಿಧ ಸಂ ಇದು ಖಾಸಗಿ ಕೇಂದ್ರಗಳಿಂದ ಬರ್ತಕ್ಕಂಥ ಏನು ಫುಡ್ ಇಂಗ್ರೀಡಿಯೆಂಟ್ಸ್ ಅಥವಾ ನಮ್ಮ ಮೀನಿಗೆ ಸಂಬಂಧಪಟ್ಟ ಆಹಾರ ತಯಾರಿಕೆ ಘಟಕಗಳೇನಿರ್ತಾವಲ್ಲ, ಅಲ್ಲಿ ಇರ್ತಕ್ಕಂಥ ಏನು ಘನವಸ್ತುಗಳನ್ನು ಉಪಯೋಗಿಸ್ತಾರಲ್ಲ, ಅದನ್ನು ನಾವು ಅನಾಲಿಸಿಸ್ ಮಾಡಿಕೊಡ್ತೀವಿ. ಇಲ್ಲಿ ಪ್ರೋಟೀನ್ ಇರ್ಬೋದು, ಫ್ಯಾಟ್ ಇರ್ಬೋದು, ಫೈಬರ್ ಇರ್ಬೋದು, ಇದೆಲ್ಲ. ಇದ್ರ ಜೊತೆಗೆ ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ಈ ಮೀನು ರೋಗ ತಪಾಸಣೆ ಅಂತೇಳಿ ಯಾರಾದರೂ ಅನುಮಾನಪಟ್ಟು ಮೀನನ್ನು ಸತ್ತಿದ್ರೆ ಅಥವಾ ಯಾವುದೇ ಕಾರಣಕ್ಕಾದರೆ ಯಾವ ಕಾರಣದಿಂದ ಅಂತೇಳಿ ಪತ್ತೆ ಹಚ್ಚಲಿಕ್ಕೋಸ್ಕರ ನಮ್ಮ ಲ್ಯಾಬ್ರೋಟ್ರಿಗೆ ತಂದಾಗ ನಾವು ಇದು ಮಾಡ್ತೀವಿ. ಮತ್ತು ಇದಲ್ಲದೆ ನಾನಾ ಥರದ ರೋಗಗಳನ್ನು ಯಾವ ಕಾರಣದಿಂದ ಬರ್ಬೋದು ಅನ್ನೋದನ್ನು ನಮ್ಮ ಒಂದು ವಿಶೇಷವಾದ ಒಂದು ಇದು ಇಕ್ವಿಪ್ಮೆಂಟ್ಸ್ ಅಂತ ಹೇಳ್ತೀವಲ್ಲ, ಇದರಲ್ಲಿ ಅದು ಮಾಡ್ತೀವಿ. ಇದಲ್ದಲೇ ಮೀನು ಮತ್ತು ಇದು ಅನುವಂಶಿಕತೆ ಒಂದು ವಿಭಾಗದಲ್ಲಿ ಮೀನಿಗೆ ಸಂಬಂಧಪಟ್ಟಕ್ಕಂಥ ಜೆನೆಟಿಕ್ಸ್ ಆ್ಯಂಡ್ ಬ್ರೀಡಿಂಗ್ ಸ್ಟಡೀಸ್ಗಳನ್ನ ನಾವು ಮಾ ಈ ಒಂದು ಕೇಂದ್ರದಲ್ಲಿ ಮಾಡ್ತಾಯಿದ್ವಿ.
ನಿರಂತರವಾಗಿ ರೈತರಿಗೆ ಮತ್ತು ಅಧಿಕಾರಿಗಳಿಗೆ ಮೀನುಗಾರಿಕೆಯಲ್ಲಾಗುತ್ತಿರುವ ಬದಲಾವಣೆ ಹಾಗೂ ಸುಧಾರಿತ ತಾಂತ್ರಿಕತೆ ಕುರಿತು ಅರಿವು ಮೂಡಿಸುವುದು ಹಾಗೂ ತರಬೇತಿ ನೀಡುತ್ತಿರುವುದು ಹೆಬ್ಬಾಳ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರದ ಪ್ರಮುಖ ಕಾರ್ಯಕ್ರಮವಾಗಿದೆ. ಇಲ್ಲಿರುವ ಸುಸಜ್ಜಿತ ಪ್ರಯೋಗಾಲಯ ಮತ್ತು ಇತರ ಸೌಲಭ್ಯಗಳು ಹೆಚ್ಚಿನ ಅಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳು ಇಲ್ಲಿಗೆ ಬರುವಂತೆ ಮತ್ತು ಬೇರೆ ಬೇರೆ ಸಂಸ್ಥೆಗಳು, ವಿಜ್ಞಾನಿಗಳು ಜಂಟಿಯಾಗಿ ಸಂಶೋಧನೆ ಕೈಗೊಳ್ಳಲು ಒಡಂಬಡಿಕೆಗೆ ಮುಂದಾಗುವಂತೆ ಪ್ರೇರೇಪಿಸುತ್ತಿದೆ.
ರೆಗ್ಯುಲರಾಗಿ ನಮ್ಮ ಇದು ಕೇಂದ್ರದಲ್ಲಿ ಈಗ ರೈತರಿಗೆ ತರಬೇ ರೈತರಿಗೆ ಆಧುನಿಕ ಮೀನು ಸಾಕಣೆ ಬಗ್ಗೆ ತರಬೇತಿ ಇರ್ಬೋದು, ಅಥವಾ ರೈತರಿಗೆ ಅಲ್ದಲೇ ಆಫೀಸರ್ಸ್ಗಳಿಗೆ ಅಧಿಕಾರಿಗಳ ಮಟ್ಟದಲ್ಲಿ ಈಗೇನು ವಿವಿಧ ರಾಷ್ಟ್ರ ಮಟ್ಟದಲ್ಲಿರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಏನು ಬೆಳವಣಿಗೆ ಇತ್ತೀಚಿನ ಬೆಳವಣಿಗೆಗಳಿರ್ತವ ಇರ್ತವೆ, ಅಥವಾ ನಮ್ಮ ನೆರೆ ರಾಜ್ಯಗಳಲ್ಲಿ ಮೀನು ಸಾಕಣೆ ಬಗ್ಗೆ ಏನು ಬೆಳವಣಿಗೆ ಇರ್ತವೆ ಅದನ್ನು ತಿಳಿಸ್ಲಿಕ್ಕೋಸ್ಕರ ಮತ್ತು ರೈತರಿಗೆ ಅದನ್ನು ಅಳವಡಿಸ್ಲಿಕ್ಕೋಸ್ಕರ ಅವ್ರಿಗೆ ಅನುಕೂಲ ಆಗಬೇಕು ಅಂತೇಳಿ ನಮ್ಮ ಈ ಒಂದು ಇದರಲ್ಲಿ ಈ ಕೇಂದ್ರದಲ್ಲಿ ಆಫೀಸರ್ಸ್ಗಳು ಟ್ರೈನಿಂಗ್ ಕೊಡ್ತೀವಿ. ಈ ಟ್ರೈನಿಂಗ್ ಎಲ್ಲ ಮಾಡ್ಬೇಕಾದ್ರೆ ನಮಗೆ ನಮ್ಮ ಈ ಕೇಂದ್ರದಲ್ಲಿ ಒಂದು ಸುಸಜ್ಜಿತವಾದ ಒಂದು ಟ್ರೈನಿಂಗ್ ಹಾಲ್ ಇದೆ. ಮತ್ತು ಇದ್ರ ಜೊತೆಗೆ ನಮ್ಮ ಒಂದು ಹತ್ತು ಜನಕ್ಕೆ ಕೊ ಇದು ಅಕಾಮಿಡೇಟ್ ಮಾಡೋವಷ್ಟು ನಮ್ಮ ಇದು ವಸತಿ ಕೇಂದ್ರ ಕೂಡ ಸುಸಜ್ಜಿತವಾಗಿದೆ. ಈ ಈ ಎಲ್ಲ ಇದಕ್ಕಿಂತ ಇದು ನಮ್ಮ ಈ ಕೇಂದ್ರವು ಈ ಕರ್ನಾಟಕ ರಾಜ್ಯ ಮಾಲಿನ್ಯ ಇದರಿಂದ ಅಂದರೆ ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಈ ಮಾನ್ಯತೆ ಪಡೆದಿದೆ. ಇದು ಬಿ ಗ್ರೇಡ್ ಲ್ಯಾಬ್ರೋಟ್ರಿ ಅಂತೇಳಿದೆ. ಇದನ್ನು ಎ ಗ್ರೇಡ್ ಲ್ಯಾಬ್ರೋಟ್ರಿ ಮಾಡೋದಕ್ಕೆ ನಾವು ಕ್ರಮ ಕೈಗೊಂಡಿದ್ದೀವಿ. ಈ ಇತ್ತೀಚಿನ ಈ ಬೆಳವಣಿಗೆಗಳು ನೋಡಿಬಿಟ್ಟು ಸಾಕಷ್ಟು ಮಟ್ಟದಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿರ್ಬೋದು ಅಥವಾ ಬೇರೆ ಬೇರೆ ಖಾಸಗಿ ಸಂಸ್ಥೆಗಳಿರ್ಬೋದು ಅಥವಾ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ವಿಜ್ಞಾನಿಗಳ ಕೂಟ ಕೂಡ ಇಲ್ಲಿ ನಮ್ಮ ಸಾಕಷ್ಟು ಬಾರಿ ಬಂದುಬಿಟ್ಟು ನಮ್ಮಲ್ಲಿ ಈ ಒಪ್ಪಂದ ಮಾಡಿಕೊಳ್ಳಿಕ್ಕೆ ಮತ್ತು ಸ ಒಟ್ಟುಗೂಡಿ ಸಂಶೋಧನೆ ಮಾಡಲಿಕ್ಕೆ, ಒಟ್ಟುಗೂಡಿ ವಿಸ್ತರಣೆ ಕೇಂದ್ರಗಳನ್ನು ವಿಸ್ತರಣೆ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳೋದಕ್ಕೆ ಮತ್ತು ಬೇರೆ ಬೇರೆ ಚಟುವಟಿಕೆ ಅಂದರೆ ಈಗ ಉದಾಹರಣೆಗೆ ನಮ್ಮ ಮಂಗಳೂರು ಫಿಶರೀಸ್ ಕಾಲೇಜಿಂದ ಮೀನುಗಾರಿಕೆಯಿಂದ ಅಲ್ಲಿ ಕೋರ್ಸ್ ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಪಿ ಎಚ್ ಡಿ ಮಾಡಲಿಕ್ಕೆ ಸ್ಟೂಡೆಂಟ್ಸ್ ಕೂಡ ಇವತ್ತು ಮೂರು ಜನ ಸ್ಟೂಡೆಂಟ್ಸು ಬೇರೆ ಬೇರೆ ಇದ್ರ ಮೇಲೆ ಆಸ್ಪೆಕ್ಟ್ಸ್ ಮೇಲೆ ವರ್ಕ್ ಮಾಡ್ತಾಯಿದ್ದಾರೆ. ಈ ಥರ ಇದ್ದಾನೆ ಬೇರೆ ಬೇರೆ ಈವನ್ ಸಂಸ್ಥೆಗಳು ಕೂಡ ನಮ್ಮಲ್ಲಿ ಬರ್ತಕ್ಕಂಥ ಫೆಸಿಲಿಟೀಸ್ನ ಯೂಸ್ ಮಾಡ್ಕೊಳ್ಳಿಕ್ಕೆ ಏನು ಸವಲತ್ತುಗಳು ಅದನ್ನು ಯೂಸ್ ಮಾಡಲಿಕ್ಕೆ ಮುಂದೆ ಬರ್ತಾಯಿದ್ದಾರೆ.
ಹೆಬ್ಬಾಳ ಸಂಶೋಧನಾ ಕೇಂದ್ರದಲ್ಲಿ ಅಭಿವೃದ್ಧಿಪಡಿಸಿದ ಆಮೋರ್ ಕಾಮನ್ ಕಾರ್ಪ್ ಎಂಬ ಮೀನಿಗೆ ರಾಷ್ಟ್ರೀಯ ಮೀನುಗಾರಿಕಾ ಅಭಿವೃದ್ಧಿ ಮಂಡಳಿಯಿಂದ ಮನ್ನಣೆ ದೊರೆತಿದೆ. ಈ ಮೀನನ್ನು ಭಾರತದಾದ್ಯಂತ ಯಾವುದೇ ಹವಾಮಾನದಲ್ಲಿ, ಯಾವುದೇ ಪ್ರದೇಶದಲ್ಲಿ ಕೃಷಿ ಕೈಗೊಳ್ಳಬಹುದು.
ಅಂದರೆ ಈ ಕೇಂದ್ರದಲ್ಲಿರ್ತಕ್ಕಂಥ ಎರಡು ಸಾವಿರದ ಏಳರಲ್ಲಿ ಅಮೂರ್ ಮೀ ಅಮೂರ್ ಕಾಮನ್ ಕಾರ್ಪ್ ಅಂತೇಳಿ ಒಂದು ಈ ವಿಶ್ವವಿದ್ಯಾಲಯದ ಇದರಲ್ಲಿ ಬಿಡುಗಡೆ ಮಾಡ್ತು. ಇದನ್ನು ಇವತ್ತು ಎನ್ ಎಫ್ ಡಿ ಬಿ ಅಂತ ಹೇಳಿದ್ರೆ ರಾಷ್ಟ್ರೀಯ ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿ ಹೈದರಾಬಾದ್ನವರು ಇದನ್ನು ರಾಷ್ಟ್ರ ಮಟ್ಟದಲ್ಲಿ ಮನ್ನಣೆಯನ್ನು ಮಾಡಿಬಿಟ್ಟು ಈ ಮೀನನ್ನು ಇಡೀ ದೇಶದಲ್ಲಿ ಉತ್ಪತ್ತಿ ಮಾಡಲಿಕ್ಕೆ ವಿವಿಧ ರಾಜ್ಯಗಳಲ್ಲಿ ನಮ್ಮ ಸೆಂಟ್ರನ್ನ ಕೋರ್ಸ್ ಅಂದರೆ ಇದು it's a technology giving centre ಅಂತೇಳಿ ಒಂದು ರೆಕಗ್ನೈಸ್ ಮಾಡಿಬಿಟ್ಟು ಸುಮಾರು ಅರವತ್ತೆರಡು ಅರವತ್ತ್ಮೂರು ಲಕ್ಷ ರೂಪಾಯಿ ನಮಗೆ ಅನುಸಂಧಾನ ಕೊಟ್ಟಿದ್ದಾರೆ. ಈ ದಿಶೆಯಲ್ಲಿ ಸಾಕಷ್ಟು ಕೆಲಸಗಳಾಗ್ತದೆ. ಈಗಾಗಲೇ ಮಣಿಪುರ್ ಇರ್ಬೋದು, ಬೇರೆ ಬೇರೆ ನಾಸ್ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಪಂಜಾಬ್ ಇರ್ಬೋದು, ಇಂಥ ರಾಷ್ಟ್ರ ಇದರಲ್ಲಿ ಬೇರೆ ಬೇರೆ ಕಡೆಗೆ ಈಗ ಆಲ್ರೆಡಿ ಫಿಶ್ ಹ್ಯಾಚರೀಸ್ನ ಇದು ಮಾಡಿಬಿಟ್ಟು ಅಮೂರ್ ಕಾರ್ಪನ್ನು ಅಭಿವೃದ್ಧಿ ಪಡಿಸ್ತಿದ್ರೆ ಇದೊಂದು ನಿಜವಾಗ್ಲೂ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು.
ರೈತ ಬಾಂಧವರು ಯಾವುದೇ ಸಮಯದಲ್ಲಿ ಹೆಬ್ಬಾಳ ಕೇಂದ್ರದ ಕಚೇರಿಗೆ ಭೇಟಿ ನೀಡಿ ಮೀನುಗಾರಿಕೆ ಹೊಂಡದ ರಚನೆ ಕುರಿತು, ಅಲಂಕಾರಿಕ ಮೀನು ಸಾಕಣೆ ಹಾಗೂ ಇತರ ಮೀನು ಸಾಕಣೆ ಕುರಿತು, ಪ್ಯಾಕಿಂಗ್, ಗುಣಮಟ್ಟ ಕಾಯ್ದುಕೊಳ್ಳುವುದು ಮುಂತಾದ ವಿಷಯಗಳನ್ನು ಸ್ವತಃ ನೋಡಬಹುದು. ಅಲ್ಲದೆ ತಜ್ಞರನ್ನು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ರಾಜ್ಯದ ರೈತರಲ್ಲದೆ ಸುತ್ತಮುತ್ತಲೂ ಇರುವ ಆಸಕ್ತ ರೈತರು ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರಕ್ಕೆ ಭೇಟಿ ನೀಡಿ ವೈಜ್ಞಾನಿಕವಾಗಿ ಮೀನು ಸಾಕಣೆ ಮಾಡಿ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಪಡೆದು ಹೆಚ್ಚಿನ ಲಾಭ ಗಳಿಸಬಹುದು.
ಈ ಕೇಂದ್ರದಲ್ಲಿರ್ತಕ್ಕಂಥ ಸವಲತ್ತುಗಳನ್ನು ಈ ತರಬೇತಿಗಿರ್ಬೋದು ಅಥವಾ ತಾಂತ್ರಿಕತೆ ವಿಷಯಗಳಿರ್ಬೋದು ಅಥವಾ ಮೀನು ಮರಿ ಸಾಕ ಇದರ ಸರಬರಾಜು ಇರ್ಬೋದು, ಇದನ್ನು ನಮ್ಮ ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳ ರೈತರು ಬಂದುಬಿಟ್ಟು ನಮ್ಮ ಈ ಸಂಶೋಧನೆ ಮಾಹಿತಿ ಪಡ್ಕೊಂಡ್ಬಿಟ್ಟು ಇಲ್ಲಿರ್ತಕ್ಕಂಥ ಉತ್ಕೃಷ್ಟ ಮಟ್ಟದ ಈ ಮೀನು ಮರಿಗಳನ್ನು ಕೊಂಡು ಅವರ ಒಂದು ಮೀನು ಉತ್ಪತ್ತಿಯನ್ನು ಹೆಚ್ಚು ಮಾಡಿ ಅವರ ಆರ್ಥಿಕ ಪರಿಸ್ಥಿತಿ ಹೆಚ್ಚು ಮಾಡಲಿಕ್ಕೆ ಮತ್ತು ಉತ್ಕೃಷ್ಟ ಅಥವಾ ಪೌಷ್ಟಿಕ ಆಹಾರದ ಸರಬರಾಜು ಮಾಡಲಿಕ್ಕೆ ಅವರು ನೆರವಾಗ್ತಾರೆ ಅಂತೇಳಿ ಈ ಒಂದು ಚಟುವಟಿಕೆಗಳಲ್ಲಿ ನಾವೇನು ಹಮ್ಮಿಕೊಂಡಿದ್ದೀವಲ್ಲ, ಇದೆಲ್ಲ ಕೂಡ ನಮ್ಮ ಸಾರ್ಥಕವಾಗಬೇಕು ಅಂದರೆ ನಮ್ಮ ಒಂದು ಎಫರ್ಟ್ ಅಂತಂದರೆ ನಮ್ಮ ಒಂದು ಸಾರ್ಥಕತೆ ರೈತರಿಗೆ ಮುಟ್ಟಿದಾಗ ಮಾತ್ರ.
ಸಹಸ್ರಾರು ವರ್ಷಗಳಿಂದ ನಮ್ಮ ದೇಶದ ಆಯುರ್ವೇದ ಔಷಧೀಯ ಪದ್ಧತಿಯಲ್ಲಿ ಬಹುಬೇಡಿಕೆ ಹೊಂದಿದ ಮರ ಬೇವು. ಬೇವಿನ ಮರದ ನೆರಳು ತಂಪಾದರೆ ಅದರ ಗಾಳಿಯ ಸೇವನೆಯಿಂದಲೇ ಹಲವು ರೋಗಗಳು ನಿವಾರಣೆಯಾಗುತ್ತವೆ. ಬೇವಿನ ಮರದ ಕಾಂಡ, ತೊಗಟೆ, ಎಲೆ, ಬೀಜ ಹೀಗೆ ಪ್ರತಿ ಭಾಗವೂ ಉಪಯುಕ್ತವಾಗಿದೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಹಲವಾರು ಬೇವಿನ ಬೀಜದಿಂದ ತಯಾರಿಸಿದ ಕೀಟನಾಶಕಗಳು ಲಭ್ಯವಿವೆ. ಆದರೆ ರೈತರು ಸ್ವತಃ ಬೇವಿನ ಬೀಜದ ಕಷಾಯ ತಯಾರಿಸಿ ಬೆಳೆಗಳಿಗೆ ಸಿಂಪರಣೆ ಮಾಡುವುದರಿಂದ ಕಡಿಮೆ ಖರ್ಚಿನಲ್ಲಿ ಕೀಟಗಳ ನಿರ್ವಹಣೆ ಮಾಡಬಹುದಾಗಿದೆ. ಈ ಕಷಾಯ ತಯಾರಿ ಬಗ್ಗೆ ವಿವರಿಸುತ್ತಾರೆ ಕೀಟತಜ್ಞರಾದ ಡಾಕ್ಟರ್ ಬಿಕೆ ಶಿವಣ್ಣ ಅವರು.
ಬೇವಿನ ಮರದಲ್ಲಿ ಎಲ್ಲ ಭಾಗನೂ ನಮಗೆ ಉಪಯೋಗ ಆಗ್ತಾ ಇದೆ. ಬೀಜದಿಂದ ಬರ್ತಕ್ಕಂಥ ಎಣ್ಣೆ ಇಂಧನವಾಗಿ ಬಳಸ್ತೀವಿ, ಮತ್ತು ಬೀಜದಿಂದ ಬರ್ತಕ್ಕಂಥ ಕಷಾಯನ ನಾವು ಕೀಟನಾಶಕಗಳಿಗಾಗಿ ಬಳಸ್ತೀವಿ. ಒಟ್ಟಾರೆ ಹೇಳ್ಬೇಕಂತಂದರೆ ಬೇವಿನಿಂದ ಬರ್ತಕ್ಕಂಥ ಅಂಟು, ದ್ರಾವಣ ಇದು ಮತ್ತು ಕಷಾಯಗಳನ್ನು ಎಲ್ಲವನ್ನು ಒಂದಲ್ಲ ಒಂದು ರೀತಿ ನಾವು ಆಯುರ್ವೇದ ಮತ್ತು ಯುನಾನಿ ಪದ್ಧತಿಗಳಲ್ಲಿ ಬಹಳ ಹಿಂದಿನ ಕಾಲದಿಂದಲೂ ನಮ್ಮ ದೇಶದಾಗೆ ಬಳಸೋದ್ರಿಂದ ಇದನ್ನು ಹಳ್ಳಿ ಆಸ್ಪತ್ರೆನೇ ಅಂತ ನಾವು ಕರಿತಾ ಇದ್ದೀವಿ. ಈಗಾಗಲೇ ಸಿದ್ಧಪಡಿಸಿದ ಬೇವಿನ ರೂಪದ ಕೀಟನಾಶಕಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಆದರೆ ಈ ಕೀಟನಾಶಕಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದ್ದರೂ ಸಹ ರೈತರು ತಾವಾಗೇ ಬೇವಿನ ಬೀಜದಿಂದ ಆಗ ತಾನೇ ಒಂದು ಕಷಾಯನ ತಯಾರು ಮಾಡ್ಕೊಂಡ್ಬಿಟ್ಟು ಎಲ್ಲ ಬೆಳೆಗಳಿಗೂ ಸಿಂಪರಣೆ ಮಾಡೋದ್ರಿಂದ ಅವ್ರಿಗೊಂಥರ ಕಷಾಯ ತಯಾರು ಮಾಡ್ಕೊಳ್ಳಿ ಒಂದು ಖುಷಿ ಸಿಗುತ್ತೆ. ಮತ್ತು ಅದು ಮಾರುಕಟ್ಟೆಯಲ್ಲಿ ಸಿದ್ಧಪಡಿಸಿದ ಕೀಟನಾಶಕಗಳು ಏನಿದಾವೋ ಅದಕ್ಕಿಂತ ಉತ್ತಮವಾದ ಪರಿಣಾಮಕಾರಿಯಾದ ಫಲಿತಾಂಶನೂ ರೈತರು ಕಂಡುಕೊಳ್ತಿದ್ದಾರೆ. ಈ ಬೇವಿನ ಮರ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಹೂ ಬಿಡುತ್ತೆ, ಮತ್ತು ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಬೇವಿನ ಹಣ್ಣು ಕೊಡುತ್ತೆ. ಒಂದು ಮರದಿಂದ ನಮಗೆ ಸುಮಾರು ಐವತ್ತು ಕೆ ಜಿ ಬೇವಿನ ಹಣ್ಣು ಒಣಗಿದ್ದು ಬರುತ್ತೆ, ಮತ್ತು ಮುನ್ನೂರೈವತ್ತು ಕೆ ಜಿ ಬೇವಿನ ಎಲೆ ಬರುತ್ತೆ. ನಾವು ಈಗ ಬೇವಿನ ಬೀಜದ ಕಷಾಯ ತಯಾರು ಮಾಡ್ಕೋಬೇಕು ಅಂತಂದರೆ ಮೊದಲನೇದಾಗಿ ನೀವು ನೋಡ್ತಕ್ಕಂಥ ಈ ಬೇವಿನ ಮರ ಏನಿದೆಯಾ ಅದರಲ್ಲಿ ಬಿದ್ದಂಥ ಬೇವಿನ ಬೀಜಗಳನ್ನು ನಾವು ಆಯ್ದುಬಿಟ್ಟು ಒಂದು ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸಿ ಮತ್ತು ಅದ್ರ ಮೇಲೆ ಇರ್ತಕ್ಕಂಥ ಸಿಪ್ಪೆ ಏನಿದೆಯಾ ಅದನ್ನೆಲ್ಲ ತೆಗೆದು ಪುನಃ ಬೀಜಗಳನ್ನು ಮಾತ್ರ ನೆರಳಲ್ಲಿ ಚೆನ್ನಾಗಿ ಒಣಗಿಸಿ ನಾವು ಐದು ಪರ್ಸೆಂಟ್ ಶೇಕಡ ಐದರ ಬೇವಿನ ಬೀಜದ ಕಷಾಯ ಮಾಡಬೇಕಂತಂದರೆ ಒಂದು ಕೆ ಜಿ ಬೇವಿನ ಬೀಜದನ್ನು ನಾವು ತೂಕ ಮಾಡಿಕೊಂಡು ಅದನ್ನು ಒಂದು ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು. ಈ ಪುಡಿನ ನಾವು ಐದು ಲೀಟ್ರ್ ನೀರಿನಿಗೆ ನಾವು ಹಾಕಿ ಒಂದು ರಾತ್ರಿ ಇಡೀ ನೆನೆಸಿದರೆ ಅದು ಚೆನ್ನಾಗಿ ಕರಗಿ ಅದರಲ್ಲಿರ್ತಕ್ಕಂಥ ಕೆಲವೊಂದು ರಾಸಾಯನಿಕ ಟರ್ಪೆನಾಯ್ಡ್ಸು, ಆಲ್ಕಲಾಯ್ಡ್ಸ್ ಅಂತ ಏನಿದೆಯೋ ಅದನ್ನೆಲ್ಲ ಬಿಡುಗಡೆ ಮಾಡುತ್ತೆ. ಇದರಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿದ್ದು ಕೀಟನಾಶಕದ ರೂಪ ಜಾಸ್ತಿ ಇರ್ತಕ್ಕಂಥದ್ದು ಅಜಾಡಿರೆಕ್ಟಿನ್ ಅಂತಲೇ. ಇದೇ ಹೆಚ್ಚು ವಿಷಕಾರಿಯಾಗಿರ್ತಕ್ಕಂಥ ಕೀಟನಾಶಕ ಇದರಲ್ಲಿರ್ತಕ್ಕಂಥದ್ದು. ಈ ರೀತಿ ನಾವು ಒಂದು ರಾತ್ರಿ ಇಡೀ ನೆನೆಸಿದ ಮೇಲೆ ಅದನ್ನು ಒಂದು ಮತ್ತೊಂದು ಬಕೆಟ್ನಲ್ಲಿ ಸೋಸ್ಕೋಬೇಕು. ಒಂದು ತೆಳುವಾದ ಬಟ್ಟೆನಲ್ಲಿ ಸೋಸಿಬಿಟ್ಟು ಅದಕ್ಕೆ ಸುಮಾರು ಒಂದು ಐವತ್ತು ಗ್ರಾಮ್ನಷ್ಟು ಸೋಪಿನ ಪುಡಿನ ಹಾಕಿಬಿಟ್ಟು ಒಂದು ಕೋಲಿನ ಸಹಾಯದಿಂದ ಚೆನ್ನಾಗಿ ಕಲಿಕ್ಬಿಟ್ಟು ಮತ್ತೆ ಈ ದ್ರಾವಣಕ್ಕೆ ಹದಿನೈದು ಲೀಟರ್ ನೀರನ್ನು ನಾವು ಸುರಿಬೇಕು. ಒಟ್ಟಾರೆ ಈ ರೀತಿ ನಾವು ಮಾಡಿದರೆ ಶೇಕಡ ಐದರ ಇಪ್ಪತ್ತು ಲೀಟರ್ ಬೇವಿನ ಬೀಜದ ಕಷಾಯ ನಮಗೆ ದೊರೆತಂತಾಗುತ್ತೆ. ಈಗ ಆಗ ತಾನೇ ತಯಾರು ಮಾಡಿರ್ತಕ್ಕಂಥ ಈ ಬೇವಿನ ಬೀಜದ ಕಷಾಯನ ನಾವು ನಾವು ಎಲ್ಲ ಬೆಳೆಗೂ ಸಿಂಪಡಣೆ ಮಾಡ್ಕೋಬಹುದು. ಒಂದು ಏನಪ್ಪ ಅಂದರೆ ಈ ಬೇವಿನ ಬೀಜದ ಕಷಾಯದಲ್ಲಿ ನಮಗೆ ಅನುಕೂಲ ಏನಪ್ಪ ಅಂತಂದರೆ ಕಡಿಮೆ ಖರ್ಚಿರುತ್ತೆ, ನಾವೇ ತಯಾರು ಮಾಡ್ಕೊತೀವಿ. ಮತ್ತು ಇದನ್ನು ನಾವು ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಇಲ್ಲ. ಹಾಗಾಗಿ ಬಿಟ್ಟು ತಕ್ಷಣ ತಯಾರು ಮಾಡಿ ನಾವು ಸಿಂಪಡಣೆ ಮಾಡೋದ್ರಿಂದ ಎಲ್ಲ ಬೆಳೆಗಳಿಗೂ ನಾವು ಸಿಂಪಡಣೆ ಮಾಡೋದ್ರಿಂದ ಯಾವುದೇ ಬೆಳೆಗೆ ಸಿಂಪಡಣೆ ಮಾಡಿ ನೀವು ಹುಳುಗಳು ಆ ಬೆಳೆಗಳ ಹತ್ರ ಬರೋದಿಲ್ಲ. ಒಂದು ಒಂದು ವೇಳೆ ಬಂದು ಬೆಳೆಗಳ ಎಲೆ, ಹೂವು, ಹಣ್ಣು, ಕಾಯಿ ಏನಾದರೂ ತಿಂದರೆ ಅವುಗಳು ಸಂಪೂರ್ಣ ಜೀವನ ಕಳೆಯದೆ ಅವು ಮಧ್ಯದಲ್ಲೇ ಸತ್ತೋಗೋ ಚಾನ್ಸಸ್ ಇರ್ತವೆ. ಅಂದರೆ ಅವುಗಳ ಬೆಳವಣಿಗೆ ಕುಂಠಿತ ಆಗುತ್ತೆ, ಶಾರೀರಿಕ ಕ್ರಿಯೆ ಬದಲಾವಣೆ ಆಗುತ್ತೆ. ಮತ್ತು ಇದಲ್ಲದೆ ಒಂದು ಪತಂಗ ಅಥವಾ ದುಂಬಿಗಳು ಏನಾದರೂ ವಯಸ್ಕ ದುಂಬಿಗಳು ಏನಾದರೂ ತಿಂದರೆ ಅವು ಮೊಟ್ಟೆ ಇಡುವ ಸಂಖ್ಯೆ ಕಡಿಮೆ ಆಗ್ತದೆ. ಮೊಟ್ಟೆ ಇಡುವ ಸಂಖ್ಯೆ ಕಡಿಮೆ ಆದಮೇಲೆ ಅವುಗಳ ಇಂದ ಬರ್ತಕ್ಕಂಥ ಮರಿಗಳು ಸಹ ಒಳ್ಳೆ ಗುಣಾತ್ಮಕ ಮರಿಗಳು ಬರೋದಿಲ್ಲ, ಹುಳುಗಳು ಬರೋದಿಲ್ಲ. ಅದಲ್ಲದೆ ಹುಳುಗಳು ಏನಾದ್ರು ಆ ಥರ ಬಂದು ಇದಾದರೆ ಆ ಹುಳುಗಳು ಸಂಪೂರ್ಣ ತನ್ನ ಜೀವನ ಚಕ್ರವನ್ನು ಪೂರ್ಣಗೊಳಿಸದೆ ಅವು ಮಧ್ಯದಲ್ಲೇ ಸತ್ತೋಗ್ತವೆ. ಒಟ್ಟಾರೆ ಹೇಳ್ಬೇಕಂತಂದರೆ ಈ ಬೇವಿನ ಬೀಜದ ಕಷಾಯನ ನಾವು ತಯಾರಿಸ್ಕೊಂಡ್ಬಿಟ್ಟು ಒಟ್ಟು ತರಕಾರಿ ಬೆಳೆ ಹೊಲದಲ್ಲೇ ಇರಲಿ ಅಥವಾ ಹಿತ್ತಲಾಗೆ ಇರಲಿ ಸಿಂಪಡಣೆ ಮಾಡ್ಕೊಂಡು ಒಳ್ಳೆ ಗುಣಾತ್ಮಕ ಸಾವಯವ ಅಂತ ಏನು ಹೇಳ್ತೀವ ಅಂಥ ಸಸ್ಯಜನ್ಯದ ಕೀಟನಾಶಕಗಳನ್ನ ಬಳಸೋದ್ರಿಂದ ಆರೋಗ್ಯದ ಮೇಲೆ ಯಾವ ದುಷ್ಪರಿಣಾಮನೂ ಆಗೋದಿಲ್ಲ ಮತ್ತು ಪರಿಸರದ ಮೇಲೆ ಮಾಲಿನ್ಯ ಉಂಟಾಗೋದಿಲ್ಲ. ಮತ್ತು ಇದನ್ನು ನಾವು ಆಗಾಗ್ಗೆ ಒಂದೆರಡು ಸಾರಿ ನಾವೇ ತಯಾರು ಮಾಡಿ ಸಿಂಪಡಣೆ ಮಾಡಿದಾಗ ನಮಗೆ ಹೆಚ್ಚಿನ ಖುಷಿನೂ ಉಂಟಾಗುತ್ತೆ, ಕೀಟಗಳನ್ನು ಕಡಿಮೆ ಖರ್ಚಿನಲ್ಲಿ ಕೊಲ್ಲಬಹುದು.